ಹಾಯ್ ಸ್ನೇಹಿತರೆ, vijaya spoorthi YouTube ಚಾನಲ್ಗೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹೊಸದಾಗಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ. ಆದರೆ ಈ ನೇಮಕಾತಿ ಒಂದೇ ವಿಭಾಗಕ್ಕೆ ಆಗ್ತಾ ಇಲ್ಲ, ಬದಲಾಗಿ ಮೂರು ವಿಭಾಗದಲ್ಲೂ ನೇಮಕಾತಿ ಆಗ್ತಾ ಇದೆ. ಅಂದರೆ ಪಿ ಎಸ್ ಟಿ ಶಿಕ್ಷಕರ ನೇಮಕಾತಿ ಆಗುತ್ತೆ, ಜಿ ಪಿ ಟಿ ಶಿಕ್ಷಕರ ನೇಮಕಾತಿ ಆಗುತ್ತೆ ಹಾಗೂ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಆಗುತ್ತೆ. ಹಾಗಾದರೆ ಎಷ್ಟೆಷ್ಟು ಹುದ್ದೆಗಳು ಆಯಾಯ ವಿಭಾಗಕ್ಕೆ ನೇಮಕಾತಿ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ vijaya spoorthi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮನ್ನು ಬೆಂಬಲಿಸಿ ಅಂತ ಕೇಳ್ಕೊಳ್ತಾ, ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹತ್ತು ಸಾವಿರ ಶಿಕ್ಷಕ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಈಗಾಗಲೇ ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಅನುಮೋದನೆಗಾಗಿ ಸಲ್ಲಿಕೆಯಾಗಿರುವಂಥದ್ದು. ಆರ್ಥಿಕ ಇಲಾಖೆಯ ಅನುಮೋದನೆಯೂ ಸಹ ಅದು ಅಂತಿಮ ಹಂತದಲ್ಲಿದೆ. ಸೊ ಹಾಗಾದರೆ ಈ ಬಾರಿಯ ನೇಮಕಾತಿಯಲ್ಲಿ ಹತ್ತು ಸಾವಿರ ಶಿಕ್ಷಕರ ನೇಮಕಾತಿಯಲ್ಲಿ ಯಾವ ಯಾವ ವಿಭಾಗದಲ್ಲಿ ಎಷ್ಟೆಷ್ಟು ಶಿಕ್ಷಕರ ನೇಮಕಾತಿಯಾಗುತ್ತೆ ಅನ್ನೋದನ್ನು ನಿಮಗೆ ವಿಸ್ತೃತವಾಗಿ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮೊದಲನೇದಾಗಿ ಪಿ ಎಸ್ ಟಿ ಶಿಕ್ಷಕರ ನೇಮಕಾತಿ. ಸ್ನೇಹಿತರೆ, ಕಳೆದ ಹತ್ತು ವರ್ಷದಿಂದ ಒಂದೇ ಒಂದು ಸಾರಿ ಸಹ ಪಿ ಎಸ್ ಟಿ ಶಿಕ್ಷಕ ನೇಮಕಾತಿ ಆಗಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಕಾಲ್ ಆಗಿತ್ತು, ಎರಡು ಸಾವಿರ ಶಿಕ್ಷಕರು ಪಿ ಎಸ್ ಟಿ ಶಿಕ್ಷಕರನ್ನು ಹೊರತುಪಡಿಸಿದರೆ ನಂತರ ಎಲ್ಲೂ ಸಹ ಪ್ರಾಥಮಿಕ ಶಾಲೆಗಳಿಗೆ ಪಿ ಎಸ್ ಶಿಕ್ಷಕ ನೇಮಕಾತಿ ಆಗಿಲ್ಲ. ಓನ್ಲಿ ಜಿ ಪಿ ಟಿ ಶಿಕ್ಷಕ ನೇಮಕಾತಿ ಮಾತ್ರ ಮಾಡ್ಕೊತಾ ಬಂತು ಸರ್ಕಾರ. ಈಗ ಜಿ ಪಿ ಟಿ ಶಿಕ್ಷಕ ಹುದ್ದೆಗಳು ಆಲ್ಮೋಸ್ಟ್ ಏನಾಗಿದೆ, ಫಿಲ್ ಆಗುವಂಥ ಹಂತವನ್ನು ತಲುಪಿದೆ. ಇನ್ನೊಂದಿಷ್ಟು ಹುದ್ದೆಗಳು ಖಾಲಿ ಇದೆ. ಅದರಲ್ಲಿ ಪ್ರಮುಖವಾಗಿ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಹುದ್ದೆಗಳು ಹಾಗೂ ಇನ್ನೊಂದಿಷ್ಟು ಕನ್ನಡ ಹುದ್ದೆಗಳು ಖಾಲಿ ಇದ್ದ ಹೊರತುಪಡಿಸಿದರೆ ಹೆಚ್ಚಿನ ಹುದ್ದೆಗಳು ಪ್ರಾಥಮಿಕ ಶಾಲೆಯಲ್ಲಿರುವಂಥದ್ದು ಪಿ ಎಸ್ ಟಿ ಶಿಕ್ಷಕರ ಹುದ್ದೆಗಳು. ಸೊ ಆ ಪಿ ಎಸ್ ಟಿ ಶಿಕ್ಷಕರ ಹುದ್ದೆಗಳನ್ನು ತುಂಬಲೇಬೇಕಾದಂಥ ಅನಿವಾರ್ಯತೆ ಇದೆ. ಯಾಕೆಂದರೆ ರಾಜ್ಯದಲ್ಲಿ ಹಲವು ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ. ಪ್ರಮುಖವಾಗಿ ಒನ್ ಟು ಫಿಫ್ತ್ ಸ್ಕೂಲ್ಗಳಲ್ಲಿ, ಕಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲದಿರುವಂಥ ಪರಿಸ್ಥಿತಿ. ಅಲ್ಲಿಗೆ ಹೊಸ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳೇಬೇಕಾದಂಥ ಅನಿವಾರ್ಯತೆ ರಾಜ್ಯ ಸರ್ಕಾರಕ್ಕಿದೆ. ಅದಕ್ಕೆ ಅದೇ ಕಾರಣಕ್ಕಾಗಿ ನಾನು ಹಿಂದೆಯೇ ಕಳೆದ ವರ್ಷನೇ ನಿಮಗೆ ಏನು ಜಿ ಪಿ ಟಿ ಶಿಕ್ಷಕ ನೇಮಕಾತಿ ಮುಗಿದ ನಂತರ ಮುಂದಿನ ನೇಮಕಾತಿಯಲ್ಲಿ ನಾನು ನಿಮಗೆ ಹೇಳಿದ್ದೆ, ಮುಂದಿನ ನೇಮಕಾತಿಯಲ್ಲಿ ಖಂಡಿತ ಪಿ ಎಸ್ ಟಿ ಶಿಕ್ಷಕ ನೇಮಕಾತಿ ಇದ್ದೇ ಇರುತ್ತೆ ಅನ್ನುವಂಥದ್ದು. ನನ್ನ ಹಿಂದಿನ ವಿಡಿಯೋಗಳನ್ನು ಗಮನಿಸಿದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಈಗ ಅದು ಸ ಕಾರ್ಯ ಸಾಧುವಾಗ್ತಾ ಇದೆ. ಯಾಕೆಂದರೆ ಹದಿನೈದು ಸಾವಿರ ಶಿಕ್ಷಕರು ಜಿ ಪಿ ಟಿ ಶಿಕ್ಷಕ ನೇಮಕಾತಿ ತರುವಾಯ ಹದಿಮೂರುವರೆ ಸಾವಿರ ಶಿಕ್ಷಕರ ಹುದ್ದೆಗಳು ಫಿಲಪ್ ಆಗಿದ್ದು, ಅದರಲ್ಲಿ ಒಂದು ಸಾವಿರಕ್ಕೆ ಹೆಚ್ಚು ಶಿಕ್ಷಕರು ಸರಿಸುಮಾರು ಇನ್ನೂ ಸಹ ಆದೇಶ ಪ್ರತಿಯನ್ನು ಪಡ್ಕೊಂಡಿಲ್ಲ. ಅವ್ರದ್ದು ಸಂಬಂಧಪಟ್ಟಿದ್ದು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ಇದೆ. ಅದರ ಅಂತಿಮ ಆದೇಶ ಯಾವಾಗ ಬರುತ್ತೆ, ಆದೇಶ ನಂತರ ಅವರಿಗೆ ಆದೇಶ ಪ್ರತಿ ಲಭ್ಯ ಆಗುತ್ತೆ. ಆದರೆ ಮುಂದಿನ ನೇಮಕಾತಿಯಲ್ಲೂ ಸಹ ಈಗ ಜಿ ಪಿ ಟಿ ನೇಮಕಾತಿಯೂ ಇದೆ. ಒಟ್ಟು ಸಾವಿರದ ಎರಡು ನೂರು ಹುದ್ದೆಗಳು ಜಿ ಪಿ ಟಿ ಶಿಕ್ಷಕ ನೇಮಕಾತಿ ಇದೆ. ಆದರೆ ಆರು ಸಾವಿರದ ಮೂರುನೂರು ಹುದ್ದೆಗಳು, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಆರು ಸಾವಿರದ ಮೂರುನೂರು ಹುದ್ದೆಗಳು ಅದು ಪಿ ಎಸ್ ಟಿ ಶಿಕ್ಷಕರ ಹುದ್ದೆಗಳೇ ಇದ್ದಾವೆ. ಈ ಬಾರಿಯ ಹತ್ತು ಸಾವಿರ ಶಿಕ್ಷಕ ಹುದ್ದೆ ನೇಮಕಾತಿಯಲ್ಲಿ ಆರು ಸಾವಿರದ ಮೂರುನೂರು ಹುದ್ದೆಗಳು ಪಿ ಎಸ್ ಟಿ ಶಿಕ್ಷಕರ ನೇಮಕಾತಿ, ಸಾವಿರದ ಎರಡು ನೂರು ಹುದ್ದೆಗಳು ಜಿ ಪಿ ಟಿ ಶಿಕ್ಷಕ ನೇಮಕಾತಿ ಹಾಗೂ ಎರಡೂವರೆ ಸಾವಿರ ಹುದ್ದೆಗಳು ಅದು ಹೈಸ್ಕೂಲ್ ಶಿಕ್ಷಕ ನೇಮಕಾತಿಯನ್ನು ಮಾಡಿಕೊಳ್ಳಿಕ್ಕೆ ಈ ಬಾರಿ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತಹ ಆರ್ಥಿಕ ಇಲಾಖೆಯ ಒಪ್ಪಿಗೆಯಾಗಿ ಅದನ್ನು ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಆ ಒಪ್ಪಿಗೆ ಸಹ ಅಂತಿಮ ಹಂತದಲ್ಲಿದೆ.
ಹಾಗಾದರೆ ಪಿ ಎಸ್ ಟಿ ಹುದ್ದೆಗಳು ಹೆಚ್ಚಾಗಿ ಎಲ್ಲಿ ಕೊಡಲಾಗುತ್ತೆ ಸರ್ ಅಂತ ಕೇಳಿದ್ರೆ, ಈಗಾಗಲೇ ಅತಿ ಹೆಚ್ಚು ಶಿಕ್ಷಕ ಹುದ್ದೆಗಳು ಖಾಲಿ ಇರುವಂತಹ ಹೈದರಾಬಾದ್ karnataka ಕ್ಕೆ ಆರು ಸಾವಿರದ ಮೂರುನೂರಲ್ಲಿ ನಾಲ್ಕು ಸಾವಿರದ ಸಮಥಿಂಗ್ ಒಂದಷ್ಟು ಹುದ್ದೆಗಳು, ನಾಲ್ಕು ಸಾವಿರದಷ್ಟು ಹುದ್ದೆಗಳು ಏನಾಗುತ್ತೆ ಅಂದರೆ ಅದು ಹೈದರಾಬಾದ್ karnataka ಕ್ಕೆ ಹಂಚಿಕೆ ಆಗುತ್ತೆ. ಉಳಿದ ಹುದ್ದೆಗಳು ಉಳಿದ ಭಾಗಕ್ಕೆ ಕೊಡಲಾಗುತ್ತೆ. ಜೊತೆಗೆ ಸಾವಿರದ ಎರಡು ನೂರು ಹುದ್ದೆಗಳನ್ನು ತುಂಬಿಕೊಳ್ಳಲಾಗ್ತಾ ಇದೆ. ಅದರಲ್ಲಿ ಈಗಾಗಲೇ ಹೇಳಿದಂತೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸು ಮತ್ತು ಇನ್ನೊಂದಿಷ್ಟು ವಿಷಯದ ವಿಷಯಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರು ಏನು ಕಳೆದ ಬಾರಿ ನೇಮಕಾತಿ ಲಭ್ಯ ಆಗಿಲ್ಲ, ಸೊ ಆ ಹುದ್ದೆಗಳನ್ನು ಸಹ ಈ ಬಾರಿ ತುಂಬಿಸಿಕೊಳ್ಳುವಂತಹ ಸಾಧ್ಯತೆ ಇರುವಂಥದ್ದು. ಜೊತೆಗೆ ಕಳೆದ ಬಾರಿ ಜಿ ಪಿ ಟಿ ಶಿಕ್ಷಕ ನೇಮಕಾತಿ ಆದ ನಂತರ ಅದರ ಬೆನ್ನಲ್ಲೇ ಒಂದು ಹೈಸ್ಕೂಲ್ ಶಿಕ್ಷಕ ನೇಮಕಾತಿ ಆಗಬೇಕಾಗಿತ್ತು. ಆದರೆ ಜಿ ಪಿ ಟಿ ಶಿಕ್ಷಕ ನೇಮಕಾತಿಯೇ ಫೈನಲ್ ಹಂತ ತಲುಪದ ಕಾರಣಕ್ಕಾಗಿ ಹೈಸ್ಕೂಲ್ ಶಿಕ್ಷಕ ನೇಮಕಾತಿಯು ಸಹ ತಡೆ ಬಂತು. ಸೊ ಈಗ ಹೊಸದಾಗಿ ಪ್ರಸ್ತಾವನೆ ಸಲ್ಲಿಸಲಾಗಿರುವಂಥದ್ದು ಒಟ್ಟು ಎರಡು ಸಾವಿರ ಸಾರಿ ಎರಡೂವರೆ ಸಾವಿರ ಹೈಸ್ಕೂಲ್ ಶಿಕ್ಷಕ ಹುದ್ದೆಗಳಿಗೆ ಹೊಸ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಈ ಹತ್ತು ಸಾವಿರದಲ್ಲಿ. ಅದು ಸಹ ಇದರ ಒಟ್ಟಿಗೆ ನಡೆಯುವಂಥ ಸಾಧ್ಯತೆ ಇದೆ. ಸೊ ಎಲ್ಲ ಶಿಕ್ಷಕ ಹುದ್ದೆಗಳು ಒಟ್ಟು ಹತ್ತು ಸಾವಿರ ಶಿಕ್ಷಕ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಲಿಕ್ಕಿದೆ. ಅದರಲ್ಲಿ ಆರು ಸಾವಿರದ ಮುನ್ನೂರು ಪಿ ಎಸ್ ಟಿ ಹಾಗೂ ಒಂದು ಸಾವಿರದ ಎರಡು ನೂರು ಹುದ್ದೆಗಳು ಜಿ ಪಿ ಟಿ ಶಿಕ್ಷಕ ಹುದ್ದೆಗಳು ಹಾಗೂ ಎರಡು ಸಾವಿರದ ಐನೂರು ಶಿಕ್ಷಕ ಹುದ್ದೆಗಳು ಅದು ಹೈಸ್ಕೂಲ್ ಶಿಕ್ಷಕ ಹುದ್ದೆಗಳ ನೇಮಕಾತಿ ಈ ಬಾರಿ ಆಗ್ತಾ ಇದೆ. ಹಾಗಾದರೆ ಸರ್, ನೋಟಿಫಿಕೇಷನ್ ಯಾವಾಗ ಆಗಬಹುದು? ನಿಮ್ಮ ಈ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು ಅಂತಂದರೆ ನಿಮಗೆ ಗೊತ್ತಿದೆ, ಒಂದು ಆರ್ಥಿಕ ಇಲಾಖೆ ಅನುಮತಿ ಆಗಬೇಕು, ಅದು ಖಂಡಿತ ಅಂತಿಮ ಹಂತದಲ್ಲಿದೆ, ಅದು ಆಗುತ್ತೆ. ಆದರೆ ಈ ಜಿ ಪಿ ಟಿ ಶಿಕ್ಷಕ ನೇಮಕಾತಿ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿರುವಂಥ ಕೇಸ್ನ ಅಂತಿಮ ಆದೇಶ ಬರಲೇಬೇಕಾಗತ್ತೆ. ಯಾಕಂದರೆ ಆ ಅಂತಿಮ ಆದೇಶ ಬಂದು ಆ ನೇಮಕಾತಿ ಸಂಪೂರ್ಣ ಆಗಬೇಕು. ಅದಾದ ನಂತರ ಕೇವಲ ನೇಮಕಾತಿ ಸಂಪೂರ್ಣ ಆಗುವಂಥದ್ದು ಮಾತ್ರವಲ್ಲ, ಅಲ್ಲಿ ಸುಪ್ರೀಂ ಕೋರ್ಟ್ ಕೊಡುವಂತಹ ಆದೇಶ ಸಹ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ಮುಂದಿನ ನೋಟಿಫಿಕೇಶನ್ ನೋಟಿಫಿಕೇಷನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿರೋದ್ರಿಂದ ಸೊ ಅದನ್ನು ಸಹ ಗಮನಿಸಬೇಕಾಗತ್ತೆ, ಅದನ್ನು ಅನುಸರಿಸಬೇಕಾಗತ್ತೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶಕ್ಕೆ ವೇಟ್ ಮಾಡ್ತಾರೆ. ಹಾಗಾದರೆ ಸರ್ ಮತ್ತು ಡಿಲೇ ಆಗ್ಬೋದಾ ಅಂತ ಕೇಳಿದರೆ ನೋಟಿಫಿಕೇಷನ್ ಸ್ವಲ್ಪ ದಿನಗಳು ಆಗ್ಬೋದು. ಯಾಕಂದರೆ ಸುಪ್ರೀಂ ಕೋರ್ಟ್ ಆದೇಶ ಬರಬೇಕು. ಸುಪ್ರೀಂ ಕೋರ್ಟ್ ಆದೇಶ ಬಂತು, ಉಳಿದವರಿಗೆ ಆದೇಶ ಪ್ರತಿ ಲಭ್ಯ ಆಯಿತು ಅಂದರೆ ನೋಟಿಫಿಕೇಷನ್ ಮಾಡಿದ ನಂತರ ಹೆಚ್ಚು ನಿಮಗೆ ಸಮಯ ಸಿಗಲ್ಲ. ನೋಟಿಫಿಕೇಷನ್ ಆದ ನಂತರ ಕೂಡಲೇ ಏನು ಮಾಡ್ತಾರೆ ಅವರು, ಎಕ್ಸಾಮನ್ನು ವಿದಿನ್ ಟೂ ಮಂತ್ಸಲ್ಲಿ ಕಂಡಕ್ಟ್ ಮಾಡ್ತಾರೆ. ಮತ್ತು ನಿಮಗೆ ಹೆಚ್ಚಿನ ಅಧ್ಯಯನಕ್ಕೆ ಅವಕಾಶ ಸಿಗಲ್ಲ. ಒಂದು ವೇಳೆ ನೀವು ಸರಿಯಾಗಿ ಅಭ್ಯಾಸ ಮಾಡಿರಲಿಲ್ಲ ಅಂದರೆ ಮುಂದಿನ ಪಿ ಎಸ್ ಟಿ ನೇಮಕಾತಿಗೆ ಇನ್ನೆಷ್ಟು ವರ್ಷ ಕಾಯಬೇಕು ಗೊತ್ತಿಲ್ಲ, ಮುಂದಿನ ಹೈಸ್ಕೂಲ್ ಶಿಕ್ಷಕ ನೇಮಕಾತಿಗೆ ಇನ್ನೆಷ್ಟು ವರ್ಷ ಕಾಯಬೇಕು ಗೊತ್ತಿಲ್ಲ, ಹಾಗೆ ಜಿ ಪಿ ಟಿ ಶಿಕ್ಷಕ ನೇಮಕಾತಿದು ಸಹ ಅದೇ ಕತೆ. ಹಾಗಾಗಿ ಈ ಬಾರಿ ನೀವು ಅಂತಿಮ ಹೋರಾಟದ ರೂಪುರೇಷೆ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಅಧ್ಯಯನ ಪ್ಲ್ಯಾನನ್ನು, ಅಂದರೆ ಇವಾಗ ಸ್ಟಡಿ ಪ್ಲ್ಯಾನನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಪ್ಲ್ಯಾನನ್ನು ಮಾಡಿಕೊಂಡು ಈಗಲಿಂದಲೇ ನೇಮಕಾತಿ ಆಗುವಂಥದ್ದು ಶೇಕಡ ನೂರರಷ್ಟು ಖಾತ್ರಿ ಆದ ನಂತರವೂ ನೀವು ಅಧ್ಯಯನ ಪ್ರಾರಂಭ ಮಾಡಲಿಲ್ಲ ಅಂದರೆ ನೀವು ಈಗಲೇ ಹುದ್ದೆಯನ್ನು ಬಿಟ್ಟುಕೊಟ್ಟ ಹಾಗೆ ಲೆಕ್ಕ. ಹಾಗಾಗಿ ನಿಮ್ಮ ಒಂದು ಹುದ್ದೆಗಾಗಿ ನಿಮ್ಮ ಅಧ್ಯಯನವನ್ನು ಈಗಲಿಂದಲೇ ಪ್ರಾರಂಭ ಮಾಡಿ ಅಂತ ಹೇಳ್ತಾ, ಸರ್, ಇವಿಷ್ಟನ್ನು ಹೇಳಿದ್ರಿ, ಇದನ್ನು ಯಾವ ಬೇಸ್ ಮೇಲೆ ಹೇಳಿದ್ರಿ ಅಂದರೆ, ನಾನು ಹಿಂದೆ ಹೇಳಬೇಕಾದ್ರೆ ನಿಮಗೆ ಈ ಪಿ ಎಸ್ ಟಿ ಆಗುತ್ತೆ ಅಂತ ಹೇಳಲಿಕ್ಕೆ ಯಾವುದೇ ರೀಸನ್ ಅಂದರೆ ಯಾವುದೇ ಪ್ರೂಫ್ ಇಲ್ಲ ಆಗಿತ್ತು. ಬಟ್ ಇಲ್ಲಿ ನಿಮಗೆ ಮಾನ್ಯ ಶಿಕ್ಷಣ ಸಚಿವರೇ ಅವರು ಈ ಬಾರಿಯ ಹತ್ತು ಸಾವಿರ ಶಿಕ್ಷಕ ನೇಮಕಾತಿಯಲ್ಲಿ ಆರು ಸಾವಿರದ ಮುನ್ನೂರು ಪಿ ಎಸ್ ಟಿ ಆಗತ್ತೆ ಅನ್ನೋದನ್ನು ಖಾತ್ರಿಪಡಿಸಿರುವಂಥದ್ದು. ಸೊ ಇದು ನಾನು ಹಿಂದೆ ನಿಮಗೆ ಒಂದು ಆರು ತಿಂಗಳ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿರುವಂತೆ ಪಿ ಎಸ್ ಶಿಕ್ಷಕರ ನೇಮಕಾತಿ ಆಗುತ್ತೆ ಅನ್ನೋದನ್ನು ಅದನ್ನು ಸಹ ಗಮನದಲ್ಲಿಟ್ಕೊಂಡು ನೀವು ಆರು ಸಾವಿರದ ಮುನ್ನೂರು ಹುದ್ದೆಗಳು ಅಂದರೆ ನಿಮಗೆ ಅಷ್ಟು ಹುದ್ದೆಗಳು ಯೋಚನೆ ಬೇಕಾಗಿಲ್ಲ, ನಿಮ್ಗೆ ಬೇಕಾಗಿದ್ದು ಒಂದು ಒಂದು ಹುದ್ದೆ ಮಾತ್ರ. ಆ ಒಂದು ಹುದ್ದೆಗಾಗಿ ನಿಮ್ಮ ಅಧ್ಯಯನ ಹೇಗಿರಬೇಕು ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಮತ್ತು ಸಿಲೆಬಸ್ಸು ಸಹ ಆಲ್ಮೋಸ್ಟ್ ಸೇಮೇ ಇರುತ್ತೆ, ಏನು ದೊಡ್ಡ ಪ್ರಮಾಣದ ವ್ಯತ್ಯಾಸಗಳು ಆಗೋದಿಲ್ಲ. ಹಾಗಾಗಿ ಹಳೆಯ ಏನು ಪಿ ಎಸ್ ಟಿ ನೇಮಕಾತಿಯ ಸಿಲೆಬಸ್ ಏನಿದೆ ಅಥವಾ ಅದಕ್ಕೆ ಮುಂಚಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಯ ಸಿಲೆಬಸ್ ಏನಿದೆ ಅದರ ಪ್ರಕಾರ ನೀವು ಅಧ್ಯಯನವನ್ನು ಪ್ರಾರಂಭ ಮಾಡಿ. ಬೇಕಿದ್ದರೆ ಹಿಂದಿನ ಏನು ಸಿಲೆಬಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಹೊಸದಾಗಿ ಒಂದು ವಿಡಿಯೋನ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇನ್ನು ಜಿ ಪಿ ಎಸ್ ಟಿ ಶಿಕ್ಷಕ ನೇಮಕಾತಿ ಸಂಬಂಧಪಟ್ಟಂತೆ ಸಿಲೆಬಸ್ ನಿಮಗೆ ಗೊತ್ತೇ ಇದೆ. ಹಾಗೆ ಹೈಸ್ಕೂಲ್ ಶಿಕ್ಷಕ ನೇಮಕಾತಿಯ ಸಿಲೆಬಸ್ ಸಹ ನಿಮಗೆ ಗೊತ್ತಿದೆ. ಹೈಸ್ಕೂಲ್ ಶಿಕ್ಷಕ ನೇಮಕಾತಿಯಲ್ಲಿ ಎರಡು ಪೇಪರ್ಸ್ ಇರುತ್ತೆ, ಒಂದು ಜನರಲ್ ಪೇಪರು, ಇನ್ನೊಂದು ಸಬ್ಜೆಕ್ಟ್ ಪೇಪರ್. ಸೊ ನಿಮ್ಮ ಅಧ್ಯಯನವನ್ನು ಈಗಾಗಲೇ ನೀವು ಪ್ರಾರಂಭ ಮಾಡಿ. ಯಾರು ಶಿಕ್ಷಕ ಹುದ್ದೆಗೆ ರೆಡಿ ಆಗ್ತಿದ್ದೀರಾ ಅವರು, ಸರ್ ಇಲ್ಲ ನಂದು ಟಿ ಇ ಟಿ ಆಗಿಲ್ಲ ಅನ್ನೋರು ಸಹ ನಿಮಗೆ ಇನ್ನೊಂದು ಟಿ ಇ ಟಿಗೆ ಅವಕಾಶ ಸಿಗುವಂಥ ಚಾನ್ಸಸ್ ಸಹ ಇದ್ದಿರ್ಬೋದು. ಸೊ ಹಾಗಾಗಿ ಟಿ ಇ ಟಿಯನ್ನು ಮಾಡ್ಕೊಳ್ಳಿ. ಇನ್ನು ಹೈಸ್ಕೂಲ್ ಶಿಕ್ಷಕ ನೇಮಕಾತಿಗೆ ಟಿ ಇ ಟಿ ಅವಶ್ಯಕತೆ ಇಲ್ಲ. ಒನ್ ಟು ಫಿಫ್ತು ಮತ್ತು ಸಿಕ್ಸ್ ಟು ಏಯ್ಟು ಇದಕ್ಕೆ ಎರಡಕ್ಕೂ ಸಹ ಏನು ಅವಶ್ಯಕತೆ ಇದೆ, ನಿಮ್ಮ ಟಿ ಇ ಟಿ ಅಂಕ ಅತ್ಯಂತ ಅವಶ್ಯಕತೆ ಇದೆ. ಈಗ ತಾನೇ ರೀಸೆಂಟಾಗಿ ಒಂದು ಟಿ ಇ ಟಿ ಮುಗಿದಿದೆ. ಆ ಟಿ ಇ ಟಿಯಲ್ಲೂ ಸಹ ಒಂದಷ್ಟು ಜನ ಉತ್ತೀರ್ಣರಾಗಿ ನೇಮಕಾತಿಯಾಗಿ ಕಾಯ್ತಾ ಇದ್ದೀರಾ. ಸೊ ನಿಮಗೆಲ್ರಿಗೂ ಈ ಶುಭ ಸುದ್ದಿಯನ್ನು ಕೊಡ್ತಾ ಮುಂದಿನ ಪ್ರಮುಖ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಂಪರ್ಕದಲ್ಲಿ ಇರಿ. ಅದಕ್ಕಾಗಿ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದ.